ಮಾಡ್ಬಿಡಿ. ಅಲ್ಲೋಡ ಕಾರ್ನವನು ಅದ್ರಾಗೆ ನುಗ್ತಾವನ ಆ ಗ್ಯಾಪಲ್ಲಿ. ಅಲ್ಲೋಡಲಿ ಸೀರಿಯಲ್ ಹಾಕಿದ್ರೆ ಸ್ವಲ್ಪ ಬೇಗ ಖಾಲಿ ಆದರೆ ಬಿಟ್ಬಿಟ್ಟು ಹಬ್ಬಕ್ಕೆ ಹೋಗೋದು. ಅಲ್ಲೇ ನಿಲ್ಸ್ಬಿಟ್ಟು ಹೋಗೋದಾ ಇಲ್ಲ ಬೆಂಗಳೂರು ತರೋದ ಅಂತ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕಂತೂ ಸೆಕೆ ನೋಡಿ. ಸೊ ಡ್ರೈವರ್ಗಳಿಗೆ ಒಂದು ಚೂರು ಇದೇ ಇಲ್ಲ ಮಂಗಳೂರು ಹಾರ್ಬರಲ್ಲಿ. ಎಲ್ಲಿ ಕುತ್ಕೋತೀವಿ ಬಿಸಿಲಲ್ಲಿ? ಒಂದು ಕರೆಕ್ಟಾದ ರೂಮ್ ಇಲ್ಲ, ಏನಿಲ್ಲ. ಗಾಡಿ ನೋಡ್ರೆ ಆ ಗೇಟಲ್ಲಿ ಕೊಟ್ಟು ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರ್ಬೇಕು.
ಕಂಡು ಎಲ್ಲಿ ಜೋಡಿಸ್ಬೇಕೋ ಜೋಡಿಸ್ತಾರೆ ಇಬ್ಬರು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಬನ್ನಿ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಲೋಡ್ ಸ್ಟಾರ್ಟ್ ಮಾಡೋಣ. ಲೋಡ್ ಏನಪ್ಪ ಅಂದರೆ ವೆಲ್ಡಿಂಗ್ ರಾಡು. ಎಲ್ಲಿಗಂದರೆ ಮಾಮೂಲಿ ಮೂಡುಬಿದ್ರೆ ಲೋಡ್ ಆಗ್ತೈತೆ. ಹೆಚ್ಚು ಕಮ್ಮಿ ಒಂದು ಒಂದು ತಿಂಗಳು ಒಂದು ತಿಂಗಳು ನಂತರ ಮಂಗಳೂರು ಕಡೆ ಹೋಗ್ತಾ ಇರೋದು. ಬರೀ ಗೋವಾನೇ ಹೊಡೆದೆ, ನಾಲ್ಕು ಐದು ಟ್ರಿಪ್ಪು ಒಂದು ತಿಂಗಳು ಐದು ಟ್ರಿಪ್ಪು ಗೋವಾನೇ ಹೊಡೆದಿದ್ದೀನಿ. ಒಂದು ತಿಂಗಳು ಒಂದೂವರೆ ತಿಂಗಳ ನಂತರ ಮತ್ತೆ ಮಂಗಳೂರು ಕಡೆ ಲೋಡ್ ಆಗಿರೋದು. ಮಂಗಳೂರು ಕಡೆ ಏನಕ್ಕಪ್ಪ ಅಂತ ಹೇಳಿದ್ರೆ ಹಬ್ಬ ಇರೋದ್ರಿಂದ ನೋಡಿ, ಇವತ್ತು ಭಾನುವಾರ, ಮಂಗಳವಾರ ಹಬ್ಬ ಐತೆ, ಮಂಗಳವಾರ ಬುಧವಾರ. ನಾಳೆ ಸೋಮವಾರ ಮಂಗಳೂರು ಖಾಲಿ ಮಾಡಿ ಮಂಗಳೂರಿಂದ ಸಿರಾ ಲೋಡ್ ಮಾಡ್ಕೊಬಂದು ಮಂಗಳವಾರ ಖಾಲಿ ಮಾಡಿ ನಿಲ್ಲಿಸ್ಬಿಟ್ಟು ಮಂಗಳವಾರ ಬುಧವಾರ ಎರಡು ದಿನ ಹಬ್ಬ ರಜೆ ತಗೊಳಕ್ಕೆ ಅಂತೇಳಿ ಪ್ಲ್ಯಾನ್ ಮಾಡಿ ಲೋಡ್ ಮಾಡ್ತಿರೋದು. ನಿನ್ನೆ ಲೋಡ್ ಆಗಬೇಕಾಯ್ತು, ನಿನ್ನೆ ಲೋಡ್ ಆಗಿಲ್ಲ. ನಿನ್ನೆ ಲೋಡ್ ಆಗಿದ್ರೆ ಇವತ್ತು ಖಾಲಿ ಮಾಡಿ ನಾಳೆ ಏನಾರು ಒಂದು ಮಾಡ್ಕೊಂಬರೋ ಪ್ಲ್ಯಾನಲ್ಲಿ ಇದ್ದಿದ್ದು. ನಿನ್ನೆ ಲೋಡ್ ಆಗಿಲ್ಲ, ಇವತ್ತು ಲೋಡ್ ಆಗ್ತೈತೆ ನೋಡಿ. ಇದೇ ರಾಡು, ವೆಲ್ಡಿಂಗ್ ರಾಡು. ಇದಂದರೆ ಸ್ವಲ್ಪ ದಪ್ಪ ಐತೆ, ಇದನ್ನು ಮಿಷಿನ್ಗೆ ಹಾಕಿ ಸಣ್ಣದು ಮಾಡ್ತಾರೆ. ನಮ್ಮ ವೆಲ್ಡಿಂಗ್ ರಾಡಿಗೆ ಏನು ದಪ್ಪ ಬೇಕೋ ಆ ದಪ್ಪ ಮಾಡಿ ಅದು ಪಾಲಿಶೆಲ್ಲ ಹಾಕಿ ನೋಡಿ. ಈ ರೆಸ್ಟೆಲ್ಲ ಹಿಡ್ದಿದಲ್ಲ, ಈ ರೆಸ್ಟ್ ಹಿಡ್ದಿರೋದೆಲ್ಲ ತೆಗೆದ್ಬಿಟ್ಟು ಇದು ಮಾಡಿ ವೆಲ್ಡಿಂಗ್ ರಾಡ್ ಮಾಡಿ ಹಾಕೋದು. ಒಳಗಡೆ ಲೋಡ್ ಮಾಡ್ತವ್ರೆ. ಲಾಸ್ಟ್ ಟೈಮೆಲ್ಲ ನೋಡಿರ್ತೀರ, ಹಳೆ ವೀಡಿಯೋದಲ್ಲೆಲ್ಲ ನೋಡಿರೋರು, ಹೊಸ್ದಾಗಿ ನೋಡ್ತಿರೋ ನೋಡಿರಲ್ಲ. ಇನ್ನೂ ಬನ್ನಿ, ಒಬ್ಬರು ತೋರಿಸ್ತಾರೆ ಲೋಡಿಂಗ್ ಮಾಡೋದು ಹೆಂಗೆ ಹೇಳೋಣ, ಏ ತೋರ್ಸೋಣ ತೋರ್ಸೋಣ ಅಂತ ಒಬ್ರು ಕೇಳ್ತಿದ್ರು. ಇಲ್ಲಿ ತೋರಿಸ್ತೀನಿ ನೋಡಿ ಲೋಡ್ ಹೆಂಗೆ ಹಿಂಗೆ ಮಾಡ್ತಾರಂತ. ಬನ್ನಿ ಒಳಗೆ ಹೋಗೋಣ. ಗಾಡಿ ನೋಡಿ ಅರ್ಧ ಮುಕ್ಕಾಲು ಭಾಗ ಲೋಡ್ ಆಗೈತೆ, ಇನ್ನೊಂದು ಇದೇ ಲೋಡ್ ಆಗ್ತಾರೆ. ಇನ್ನೊಂದು ಹತ್ತು ಗುಂಡ್ಲು ಹಾಕಿದ್ರೆ ಆಯಿತು. ನೋಡಿ ಹೆಂಗೆ ಮಾಡಿದಾರೆ ಲೋಡು. ಅಲ್ಲಿ ಕ್ರೇನಲ್ಲಿದೆ ನೋಡಿದ, ಆ ಕ್ರೇನಲ್ಲಿಂದ ಮೇಲಕ್ಕೆ ಬರುತ್ತೆ, ಹಂಗೆ ಎಳೆದಲ್ಲಿ ಜೋಡಿಸೋದು ಅಷ್ಟೇ ಕೆಲಸ. ಅಲ್ಲಿ ಒಳಗಡೆ ಗೋಡನಲ್ಲಿ ಇಕ್ಕಿರ್ತಾರೆ.
ಅಲ್ಲಿಂದ ಎತ್ಕೊಬಂದು ಹಂಗೆ ಜೋಡಿಸ್ತಾರೆ. ಒಂದು ಬಂಡ್ಲು ಇನ್ನೂರಿಂದ ಇನ್ನೂರ ಇಪ್ಪತ್ತು ಕೆ ಜಿ ಬರುತ್ತೆ ಇದು. ನೂರು ಬಂಡ್ಲೇನು ಹಾಕ್ತಾರೆ, ನೂರ ನೂರ ಹತ್ತೇನೋ ಹಾಕ್ ಹಾಕ್ತಾರೆ ಇದು. ಇದನ್ನು ತಗೊಂಡೋಗಿ ವೆಲ್ಡಿಂಗ್ ರಾಡ್ ಮಾಡೋದು, ಕಟ್ ಮಾಡಿ ಇದ್ರ ಮೇಲೆ ಪೇಸ್ಟ್ ಬರುತ್ತಲ್ಲ, ವೆಲ್ಡಿಂಗ್ ಪೇಸ್ಟ್ ಇರುತ್ತಲ್ಲ, ಅದನ್ನು ಹಾಕ್ಸೋದಷ್ಟೇ. ಮೂಡುಬಿದ್ರಲ್ಲಿ ಇರೋದು ಕಂಪ್ನಿಗಿದು. ನೋಡಲ್ಲಿ ಬರ್ತೈತೆ, ಅದರ ಮೇಲೆ ಬರ್ತಾ ಐತೆ ಕ್ರೇನಲ್ಲಿ. ಅಲ್ಲಿ ಮೇಲೆ ಬರ್ತಿದ್ದಂಗೆ ಇದು ಎಳ್ಕೊಂಡು
ಮೇನ್ ಗೇಟಿಂದ ಒಳಗೋಗಿ ಈ ಗೇಟಲ್ಲಿ ಆಚೆ ಬರೋದು ದೊಡ್ಡ ಸಮಸ್ಯೆ. ಡ್ರೈವರ್ಗಳು ಕುತ್ಕೊಳ್ಳೋಕೆ ಜಾಗ ಇಲ್ಲ ನೋಡಿ. ಇಲ್ಲಿ ಕುತ್ಕೊಳ್ಳೋಕೆ ಜಾಗ ಇತ್ತು, ಇಲ್ಲೂ ತಂತಿ ಹಾಕ್ಬಿಟ್ಟಾರೆ ಆ ರೈಲ್ವೆ ಟ್ರ್ಯಾಕ್ ಮೇಲೆ.
ಎಲ್ಲಿ ಜೋಡಿಸ್ಬೇಕೋ ಜೋಡಿಸ್ತಾರೆ ಇಬ್ಬರು. ಇಷ್ಟು. ಇನ್ನೊಂದು ಏನಪ್ಪ ಅಂದರೆ ಇದು ಮಳೆ ಬಂದು ನೆನೆಯಂಗಿಲ್ಲ, ನೆಂದರೆ ಮುಗೀತು ಕತೆ, ಎಲ್ಲ ರೆಸ್ಟ್ ಹಿಡಿದು ಬಿಡ್ತೈತೆ, ತುಕ್ಕು ಹಿಡ್ದಂಗೆ ಆಗ್ಬಿಡ್ತೈತೆ. ಅದ್ರ ಮೇಲೆ ಪೇಸ್ಟ್ ಅಂಟಿಸ್ತಾರೆ ಗೊತ್ತಾ, ಅದು ವೆಲ್ಡಿಂಗ್ ಬರೋದು ಗಮ್ಮು, ಅದು ಅಂಟಲ್ವಂತೆ. ಹಂಗಾಗಿ ಇದು ನೆನೆಯಂಗಿಲ್ಲ, ನೆನೆದಂಗೆ ಲೋಡ್ ಮಾಡ್ಕೊಂಡು ಹೋಗ್ಬೇಕು, ಲೋಡ್ ಮಾಡ್ಕೊಂಡು ಹೋಗ್ಬೇಕು ಕ್ಲೀನಾಗಿ ತಾರ್ಪಾಲ್ ಹಾಕೊಂಡು. ಇವಾಗಿನ ಬೇಸಿಗೆಗಾಲ ಇರೋದ್ರಿಂದ ಏನೋ ಸಮಸ್ಯೆ ಏನಿಲ್ಲ, ಅಷ್ಟು ಹಾಕಿದ್ರೆ ಆಯ್ತು.
ಘಾಟಲ್ಲಿ ಏನೋ ಆಕ್ಸಿಡೆಂಟ್ ಏನೋ ಸಮಸ್ಯೆ ಆಗೈತೆ, ಮಿನಿಮಮ್ ಒಂದೂವರೆ ಅವರ್ ಜಾಮ್ ಆಗೈತೆ. ಯಾವ ಥರ ಬೇಗ ಹೋಗಿ ಒಂದು ಎರಡು ಅವರ್ ಮಲಿಕೊಂಡು ಹೋಗೋಣ ಅಂತ ಬಂದರೆ ಹಿಂಗೆ ಆಗೋದು ನೋಡಿ. ಜಾಮ್ ಆಗಿರೋದು. ಓವರ್ಟೇಕ್ ಮಾಡೋಣ ಅಂದ್ರೂ ಕಷ್ಟ. ಅಲ್ಲೇನೋ ಕೆಳಗಡೆ ಏನೋ ಆಗೈತೆ ಒಟ್ಟಿನಲ್ಲಿ. ಇಷ್ಟೊತ್ತು ಅಲ್ಲಿಂದ ಬರೋ ಗಾಡಿಗಳೆಲ್ಲ ಬಂತು, ಹೋಗಿ ಇಳಿಯೋ ಗಾಡಿ ಇಳಿಸ್ಬೇಕು. ಈ ಲಾಂಗಲ್ಲಿ ಕಟ್ ಮಾಡ್ಬೇಕಾರೆ ಅಲ್ಲೆಲ್ಲ ಜಾಮಾಗಿ ನಿಂತ್ಕೊಂಬಿಟ್ರೆ ಕಷ್ಟ. ಆಪೋಸಿಟ್ ಬರೋರು ಕಟ್ಟಾಗಲ್ಲ, ಏನಿಲ್ಲ ಗಾಡಿ. ಆಮೇಲೆ ಯಾವ್ದಾರ ಗಾಡಿ ರಿಪೇರಿ ಆಗಿರ್ಬೇಕಷ್ಟೇ. ರಿಪೇರಿ ಆದಾಗಲೇ ಜಾಮ್ ಆಗೋದು, ಇಲ್ಲಾಂದ್ರೆ ಆಕ್ಸಿಡೆಂಟ್ ಆದಾಗ ಜಾಮ್ ಆಗ್ತವೆ. ಎರಡೇ ಕಾರಣ. ಹೋಗೋಣ, ಹತ್ರ ಹೋದಾಗ ಗೊತ್ತಾಗತ್ತೆ ಏನು ಎತ್ತ ಅಂತ. ಹಾಂ, ಇವಾಗ ಜಾಮ್ ಆಯ್ತು ತಿರ್ಗಾ. ಯಾವ ಟರ್ನಿಂಗಲ್ಲಿ ಗಾಡಿ ರಿಪೇರಿ ಆಗ್ಬಿಟ್ಟೈತೆ. ಓಲ್ಡಿ ಸಮಾಧಾನ. ಆ ಸ್ಟಾಪ್. ಆ ಕಡೆಯಿಂದ ಗಾಡಿಗಳು ಜಾಸ್ತಿ ಬಂದವು, ಈ ಕಡೆಯಿಂದನೇ ಕಡಿಮೆ, ಬಿಡ್ತಾ ಇಲ್ಲ ಈ ಕಡೆಯಿಂದ. ಆ ಬಿಟ್ರು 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 ಬಿಟ್ರು. ಎಲ್ಲಿ ಬಿಟ್ರು? ಒಂದು ಗಾಡಿ ಹೆಜ್ಜೆ ಮೂವ್ ಆಗ್ಲಿಲ್ಲ ನೋಡಿ. ಆ ಕಡೆಯಿಂದ ಬರ್ತಾನೆ ಐತೆ ಬಸ್ಗಳೆಲ್ಲ, ಈ ಕಡೆಯಿಂದ ಹೋಗೋರು ಬಿಡ್ತಾ ಇಲ್ಲ. ಅಲ್ಲಿ ಕೆಲವೊಂದು ಇರ್ತಾರೆ, ನಿಧಾನ ಹೋಯ್ತಿರ್ತಾರೆ, ಆಪೋಸಿಟ್ನವ್ರಿಗೆ ದಾರಿ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ಗೆ ಈ ಕಡೆಯಿಂದ ಹೋಗಿ ಬಿಡಲ್ಲ ದಾರಿ, ಅವ್ರು ನುಗ್ತಾನೇ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಬನ್ನಿ ಹತ್ರ ಹತ್ರ ಹೋಗಿ ನೋಡೋಣ ಏನಾಗೈತೆ ಅಂತ. ಮೂವ್ ಆಯ್ತು, ಮೂವ್ ಆಯ್ತು, ಮೂವ್ ಆಯ್ತು, ಮೂವ್ ಆಯ್ತು. ಹಾಂ, ಅವ್ನು ಹೋಗೋಷ್ಟೊತ್ತಿಗೆ ಅಲ್ಲಿ ಆಪೋಸಿಟ್ ಇನ್ನೊಬ್ಬ ಯಾರೋ ಬಂದ. ಹೋಗ್ರು ಹೋಗ್ರು. ಆಹಾ, ಕರೆಕ್ಟ್, ಸೂಪರ್ ಸೂಪರ್. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅವ್ನು ಆಂಧ್ರ ಗಾಡಿಯನ್ಗೆ ಹೋಗಿ ದಾರಿನೇ ಬಿಡ್ದಂಗೆ ಜಾಮ್ ಮಾಡ್ಕೊಂಡು ನೋಡಿ ನೋಡ್ರ. ಆ ಬಸ್ನವ್ನು, ವಾಲ್ವೋ ಬಸ್ನವ್ ನೋಡಿ, ಆಂಧ್ರ ಗಾಡಿ ಎಲ್ಲಿಂದ ಹೋಗ್ತಾನೆ ನೋಡಿ. ಇದು ರಿಪೇರಿ ಆಗಿರೋ ಗಾಡಿ. ಬ್ರೇಕ್ ಹೊಡೆದು ನಿಲ್ಸ್ಕೊಂಬಿಡಪ್ಪ ಆಂಧ್ರ ಗಾಡಿ, ತಲೆನೇ ಕೆಡ್ಸ್ಕೊಂಬೇಡ. ಆ ಬಸ್ನ ಹಿಂದೆ ಹಿಂದೆ ಹೋಗ್ತಾನೆ, ಎಲ್ಲ ಜಾಮ್ ಆಗ್ಬಿಡೆ. ಅಲ್ಲೋಡ ಕಾರ್ನವನು ಅದ್ರಾಗೆ ನುಗ್ತಾವನ ಆ ಗ್ಯಾಪಲ್ಲಿ. ಅಲ್ಲೋಡಲಿ ಕಾರ್ನವ್ರಿಗಂತೂ ಏನು ಹೇಳಂಗೇ ಇಲ್ಲಪ್ಪ, ಅವ್ರನ್ನ ನುಗ್ತಾ ಇರೋದೇನೆ ಕೆಲಸ. ಈ ಕಡೆಯಿಂದ ಹೋದ್ರೆ ಸರಿ, ಮತ್ತೆ ತಿರ್ಗಾ ಅವ್ರು ಒಬ್ರು ದಾರಿ ಬಿಟ್ರೆ ಅವರಿಂದ ಐವತ್ತು ಜನ ಬರ್ತಾರೆ. ಅವಾಗ್ಲಿಂದ ಆ ಕಡೆಯಿಂದ ಬರ್ತೈತೆ, ಈ ಕಡೆಯಿಂದ ಹೋಗಿ ಬಿಡ್ತಾ ಇಲ್ಲ.
ಗಾಡಿಗೂ ಹೌಸಿಂಗ್ ಕಟ್ ಆಗ್ಬಿಟ್ಟು, ಇದು ಬ್ಲೇಡ್ ಕಟ್ ಆಗ್ಬಿಟ್ಟು ಹೌಸಿಂಗ್ ತಿರ್ಕೊಂಬಿಡೈತೆ ಗಾಡಿದು ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಏನಿಲ್ಲ. ಬ್ಲೇಡ್ ಕಟ್ಟಾಗಿ ಹೌಸಿಂಗೇ ತಿರ್ಕೊಂಬಿಡೈತೆ. ಓಹೋ, ಯಾವ್ದಪ್ಪ ಗ್ಲಾಸ್ ಪೀಸ್ ಹಿಂಗ್ ಉದ್ರೋಗವೇ. ಬಸ್ ಟೈಮ್ ಇರೋದ್ರಿಂದ ನೋಡಿ ಬರೇ ಬಸ್ಸೇ ಇದ್ದಾವೆ. ಈ ಟೈಮ್ ಬಂದರೆ ಏನಾರು ಅಲ್ಪ ಸ್ವಲ್ಪ ಸಣ್ಣದಾಗಿ ಜಾಮ್ ಆದರೂ ಸಾಕು, ಅರ್ಧ ಗಂಟೆ ಫುಲ್ ಜಾಮ್ ಆಗ್ಬಿಡ್ತವೆ. ಏನಕ್ಕಂದರೆ ಬರೇ ಬಸ್ಗಳಲ್ವಾ, ಒಂದರಿಂದ ಒಂದು ಒಂದರಿಂದ ಒಂದು ಬಸ್ ಬರ್ತಾನೆ ಇರ್ತವೆ, ಫುಲ್ಲು ಜಾಮ್ ಮಾಡಿಬಿಡ್ತವೆ ನೋಡಿ. ಟರ್ನಿಂಗ್ಗಳಿಗೆಲ್ಲ ನೋಡಿ ಈ ಬಸ್ಸು ಎಷ್ಟು ಇದರಲ್ಲಿ ನಿಲ್ಸವ್ ನೋಡಿ, ಒಳ್ಳೆ ಟರ್ನಿಂಗು. ಆ ಕಡೆ ಹೋದರೆ ಮೋರಿ ಐತೆ, ಬ್ರಿಡ್ಜು, ಇದು ಬ್ರಿಡ್ಜ್ ಮೇಲಿದು ಈ ಥರ ಆಗ್ಬಿಡ್ತವೆ. ಬಸ್ ಟೈಮಲ್ಲಿ ಬಂದು ಜಾಮ್ ಆಗ್ಬಿಟ್ರೆ ಅಂತೂ ಕೆಲವು ಟೈಮ್ ಕ್ಲಿಯರೇ ಆಗಲ್ಲ, ಆ ಥರ ಆಗ್ಬಿಡ್ತವೆ. ಬನ್ನಿ, ಜಾಮ್ ಆದಷ್ಟು ಕ್ಲಿಯರ್ ಮಾಡ್ಕೊಂಡು ಆರಾಮಾಗಿ ನೋಡೋ ಹೋಗೋ, ಇಲ್ಲೇ ಕ್ಲಿಯರ್ ಆಗೋ ಜಾಮು ಇಷ್ಟೇ ಲಾಸ್ಟು, ಇನ್ನೇನು ಜಾಮ್ ಇಲ್ಲ ಮುನ್ನ ಮುಂದಕ್ಕೆ. ಆರಾಮಾಗಿ ಹೋಗಿ ಘಾಟ್ ಇಳಿಸ್ಬಿಡೋಣ ನಿಧಾನಕ್ಕೆ.
ಘಾಟೆಲ್ಲ ಇಳಿಸಿ ಕೆಳಗೆ ಬಂದ್ವಿ. ಬನ್ನಿ, ಈ ಜಾಗ ನೋಡ್ಕೊಂಡು ಒಂದು ಎರಡು ಅವರ್ ನಿಲ್ಸಿ ಮಲಿಕೊಂಡು ಆರಾಮಾಗಿ ಹೋಗೋಣ. ಇವಾಗ ಗಾಡಿಗಳೇ ಇಲ್ಲ ಬಿಡ್ರಿ, ಡ್ರೈ ಶೆಡ್ ಇದೆ, ಲೆಫ್ಟ್ ಸೈಡ್ ಫುಲ್ ಖಾಲಿ ಇದೆ. ಯಾವಾಗಲೂ ನಾನು ಘಾಟ್ ಇಳಿಸಿ ಬಂದಂದರೆ ಇಲ್ಲಿ ಬಂದು ಒಂದು ಒನ್ ಅವರ್ ಎರಡು ಅವರ್ ನಿಲ್ಸಿ ಹೋಗೋದು. ಯಾಕಂದರೆ ಬ್ರೇಕ್ ಹೊಡೆದು ಇದೆಲ್ಲ ಲೈನರೆಲ್ಲ ಬಿಸಿಯಾಗಿರ್ತಾವಲ್ಲ, ಡ್ರಮ್ಮು ಲೈನರೆಲ್ಲ. ಒಂದು ಎರಡು ಅವರ್ ನಿಲ್ಲಿಸ್ಬಿಟ್ಟು ಹೋದರೆ, ಅಂದರೆ ಟೈಮ್ ಇದ್ದರೆ ಮಾತ್ರ, ಬೇಜಾನ್ ಟೈಮ್ ಇದೆ ಮೂಡುಬಿದ್ರೆವರೆಗೂ. ಹಂಗಾಗಿ ಇನ್ನೂ ಇವಾಗ ಬಂದ್ಬಿಟ್ಟು ಒಂದು ಗಂಟೆ ಅಷ್ಟೇ. ಆರಾಮಾಗಿ ಇಲ್ಲಿಂದ ನಾಲ್ಕು ಗಂಟೆಗೆ ಎದ್ಬಿಟ್ರೆ ಒಂದು ಆರೂವರೆ ಏಳು ಗಂಟೆಗೆಲ್ಲ ಮೂಡುಬಿದ್ರೆಗೆ ಇರುತ್ತೆ ಗಾಡಿ. ಹಂಗಾಗಿ ಒಂದು ಮೂರು ಅವರ್ ಮಲಿಕೊಳ್ಳೋಣ ಇಲ್ಲಿ ಆರಾಮಾಗಿ. ಅಷ್ಟೊತ್ತಿಗಾಗಲೇ ಟಯರು ಆಮೇಲೆ ಲೈನರು ಡ್ರಮ್ಮು ಎಲ್ಲ ತಣ್ಣಗಾಗಿರ್ತವೆ. ಆಮೇಲೆ ಬಸ್ನವ್ರದ್ದು ಸ್ವಲ್ಪ ಎಲ್ಲ ಹೋಗಿರ್ತಾರೆ, ಫುಲ್ಲು ಫ್ರೀ ಇರ್ತದೆ. ನಾಲ್ಕು ಗಂಟೆ ಆಯ್ತಂದರೆ ರೋಡ್ ಫುಲ್ ಫ್ರೀ ಆಗ್ಬಿಡ್ತದೆ, ಗಾಡಿಗಳು ಕಡಿಮೆ ಆಗ್ಬಿಡ್ತದೆ, ಫುಲ್ಲು ಕಡಿಮೆ. ಆವಾಗ ಹೆಂಗೆ ಬೇಕಾದ್ರೆ ದಬಾಯಿಸ್ಕೊಂಡು ಹೊಡ್ಕೊಂಡು ಹೋಗ್ಬೋದು. ಇವಾಗ ಸುಮ್ಮನೆ ಅವ್ರ ಇವ್ರ ಜೊತೆ ಮತ್ತೆ ಇಲ್ಲಿಂದ ಹೋಗ್ತೀನಂದ್ರೂ ಗುಂಡೆವರೆಗೂ ನಿಧಾನಕ್ಕೆ ಹೋಗ್ಬೇಕು, ಬ್ರೇಕ್ ಹೊಡ್ಕೊಂಡು ಬ್ರೇಕ್ ಹೊಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕಾಗತ್ತೆ. ಅದ್ರ ಬದಲು ಇಲ್ಲೇ ಎರಡು ಅವರ್ ರೆಸ್ಟ್ ತಗೊಂತಂದರೆ ನಾಲ್ಕು ಗಂಟೆ ಮೇಲೆ ಆರಾಮಾಗಿ ದಬಾಯಿಸ್ಕೊಂಡು ಹೋಗ್ಬೋದು. ಬನ್ನಿ, ಗಾಡಿಯೆಲ್ಲ ನಿಲ್ಲಿಸಿದ್ವಿ, ಇವಾಗ ಟೈರ್ಗೆಲ್ಲ ಚೆಕ್ ಮಾಡ್ಕೊ ಬಂದ್ಬಿಟ್ಟು ಮೂರು ಅವರ್ ಮಲಿಕೊಂಡು ಆರಾಮಾಗಿ ಹೊರಡೋಣ.
A few moments later.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮೂಡುಬಿದ್ರೆ ರೀಚ್ ಆಗಿದ್ದೀನಿ. ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟು ಮಲಗಿದ್ದೆ, ನಾಲ್ಕೂವರೆಗೆ ಎಚ್ಚ ಎಚ್ಚರ ಆಯಿತು. ಎದ್ದು ಆರಾಮಾಗಿ ಬರ್ತಾಯಿದ್ದೀನಿ. ಧರ್ಮಸ್ಥಳದಲ್ಲೆಲ್ಲ ಫುಲ್ಲು ರಶ್ ಇತ್ತು, ಗಾಡಿ ನಿಲ್ಸೋಕ್ಕೂ ಜಾಗ ಸಿಗಲಿಲ್ಲ. ಹಂಗಾಗಿ ಸೀದಾ ಬಂದ್ಬಿಟ್ಟೆ, ಎಲ್ಲೂ ನಿಲ್ಸೋಕ್ಕೆ ಹೋಗಿಲ್ಲ. ಬೇಗ ಖಾಲಿ ಮಾಡ್ಕೊಂಡು ಹೊರಟು ಬಿಡ್ಬೇಕಲ್ಲಪ್ಪ ಇವತ್ತು. ಬೇಗ ಖಾಲಿ ಮಾಡ್ಕೊಂಡು ಆರಾಮಾಗಿ ಹೋಗಿ ಲೋಡ್ ಮಾಡ್ಕೊಂಡು ಲೋಡ್ ಮಾಡ್ಕೊಂಡು ನಾಳೆ ಹಬ್ಬ, ಯುಗಾದಿ ಹಬ್ಬ ಇರೋದ್ರಿಂದ ನಾಳೆ ಹೋಗಿ ಖಾಲಿ ಮಾಡಿ ನಾಳೆ ಹಬ್ಬ ಮನೆಗೆ ಹೋಗ್ಬೇಕು. ಇವತ್ತು ಸೋಮವಾರ, ನಾಳೆ ಹಬ್ಬ ಮಾಡಿಕೊಂಡು ನೋಡಿ ಗಾಡಿಗೆ ಬಂದಿದ್ವಿ. ನಮ್ಮವೆಲ್ಲ ಟೈಮ್ ಹೆಂಗಂತೇಳಿ. ಬನ್ನಿ, ಇನ್ನೇನು ಪಾಯಿಂಟ್ ಬಂದು ಇನ್ನೊಂದು ಎರಡು ಮೂರು ಎರಡು ಕಿಲೋಮೀಟ್ರ್ ಐತೆ ಅಷ್ಟೇ, ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಅಷ್ಟೇ. ಮುಂದೆ ಒಂದು ಲೆಫ್ಟಿಗೆ ಒಂದು ರೋಡ್ ಬರುತ್ತೆ, ಕೀರ್ತಿ ನಗರ ಅಂತೇಳಿ. ಅಲ್ಲಿ ಲೆಫ್ಟ್ ಟರ್ನ್ ಆಗ್ಬಿಟ್ಟು ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಸಾಕು ಪಾಯಿಂಟ್ ಅಲ್ಲೇ. ಇನ್ನೂ ಯಾರೂ ಬಂದಿರಲ್ಲ, ಒಂಬತ್ತು ಗಂಟೆಗೆ ಬರ್ತಾರೆ. ಒಂಬತ್ತು ಗಂಟೆಗೆ ಬಂದು ಅವ್ರು ಕರ್ಕೊಂಡೋಗಿ ತೂಕ ಮಾಡಿಸಿ ಕರ್ಕೊಬಂದು ಖಾಲಿ ಮಾಡಲ್ಲ, ಬೇಗ ಖಾಲಿ ಮಾಡಿಕೊಡ್ತಾರೆ. ಹಂಗಾಗಿ ತೋ ಲೋಡ್ ಮಾಡ್ಕೊಬಂದಿದ್ದು, ಯಾಕಂದರೆ ಇಲ್ಲಿ ಬೇಗ ಖಾಲಿ ಆಗುತ್ತೆ, ಆರಾಮಾಗಿ ಲೋಡ್ ಮಾಡೋಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ಲೋಡ್ ಮಾಡ್ಕೊಬಂದಿರೋದು. ಬೇರೆ ಯಾವ್ದಾರು ಲೋಡ್ ಮಾಡ್ಕೊಬಂದರೆ ಏನಾಗುತ್ತೆ ಹೇಳಲಿಕ್ಕಾಗಲ್ಲ ಖಾಲಿ ಮಾಡೋದು. ಕೆಲವು ಟೈಮ್ ಏನು ಮಾಡೋದು, ಸಾಯಂಕಾಲ ಮಾಡಿಬಿಡ್ತಾರೆ, ಕೆಲವು ಟೈಮು ಬೇಗ ಖಾಲಿ ಮಾಡಿಕೊಟ್ಬಿಡ್ತಾರೆ. ಸಾಯಂಕಾಲ ಆಗ್ಬಿಟ್ರೆ ಕಷ್ಟ ಆಗ್ಬಿಡ್ತದೆ. ಇದಾದ್ರೆ ಹಂಗಲ್ಲ, ಬೇಗ ಖಾಲಿ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಲೋಡ್ ಮಾಡ್ಕೊಂಡು ಬಂದಿರೋದು. ಇವೆಲ್ಲ ಮೂಡುಬಿದ್ರೆನೆ. ನಂದು ಅರ್ಧ ಕಿಲೋಮೀಟ್ರನ್ನ ಹೋಗ್ಬೇಕು ಮುಂದೆ, ಇಲ್ಲೊಂದು ಸರ್ಕಲ್ ಥರ ಬರುತ್ತೆ, ಅಲ್ಲಿ ಅಲ್ಲಿ ಲೆಫ್ಟ್ ಹೊಡೆದ್ಬಿಟ್ರೆ ಅಲ್ಲಿಂದ ಅರ್ಧ kilometre factory, welding rod factory ಇದೆಲ್ಲ ಮೂಡುಬಿದ್ರೆಗೆ. ಆರಾಮಾಗಿ ಖಾಲಿ ಮಾಡಿ ಖಾಲಿ ಮಾಡಿಕೊಡ್ತಾರೆ. ಖಾಲಿ ಮಾಡಿ ಹೋಗಿ ಲೋಡ್ ಮಾಡ್ಕೊಂಬಿಡ್ಬೋದು. ನೋಡಿ ಇಲ್ಲಿ ಇಲ್ಲಿ ಕಾಣ್ತದಲ್ಲ, ಇಲ್ಲೇ ಲೆಫ್ಟ್ ಹೊಡಿಬೇಕು, ಕೀರ್ತಿ ನಗರ್ ಅಂತೇಳಿ ಕಾಣ್ತದೆ ಬೋರ್ಡಲ್ಲಿ. ಬನ್ನಿ ಲೆಫ್ಟ್ ಹೊಡ್ಕೊಂಡು ಹೋಯ್ತಾ ಇದೀವಿ ನೋಡಿ. ಇಲ್ಲೆಲ್ಲ ಸಿಂಗಲ್ ರೋಡು, ಸಿಂಗಲ್ ರೋಡ್ ಆದರೆ ರೋಡ್ ಚೆನ್ನಾಗೈತೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನು ಅರ್ಧ ಕಿಲೋಮೀಟ್ರ್ ಹೋದರೆ ಪಾಯಿಂಟು. ಇವೆಲ್ಲ ರೋಡುಗಳು. ಈ ರೋಡ್ ಸೀದಾ ಹೋದರೆ ಒಂದು ಒಂದು ಕಿಲೋಮೀಟ್ರೇನೋ ಒಂದೂವರೆ ಕಿಲೋಮೀಟ್ರ್ ಡೆಡ್ ಎಂಡ್ ಆಗುತ್ತೆ. ಅಲ್ಲಿ ಲೆಫ್ಟ್ ಹೊಡೆದ್ಬಿಟ್ರೆ ಡೈರೆಕ್ಟ್ ಬಿ ಸಿ ರೋಡ್ ಕಡೆ ಹೋಗುತ್ತೆ ರೋಡ್ ಅದು. ರೈಟ್ ಹೊಡೆದ್ರೆ ಸೀದಾ ಮೂಡು ತಿರ್ಗಾ ಮೂಡುಬಿದ್ರೆ ಬರುತ್ತೆ. ಮೂಡುಬಿದ್ರೆ ಬಂದ್ಬಿಟ್ಟು ಇನ್ನೂ ಎರಡು ಕಿಲೋಮೀಟ್ರ್ ಮುಂದೆ ಆಗುತ್ತೆ. ಮೂಡುಬಿದ್ರೆಯಿಂದ ಎರಡು ಕಿಲೋಮೀಟ್ರ್ ಹಿಂದಕ್ಕೆ ಇರೋದು ಇದು ಫ್ಯಾಕ್ಟ್ರಿ ಇದು. ಇಲ್ಲಿ ಈ ಮೂಡುಬಿದ್ರಲ್ಲಿ ಬಂದು ವೆಲ್ಡಿಂಗ್ ರಾಡ್ ಎರಡು ಫ್ಯಾಕ್ಟ್ರಿ ಐತೆ, ಇದು ಒಂದು. ಮತ್ತು ಇಲ್ಲಿಂದ ಮೂಡುಬಿದ್ರೆಲ್ಲ ಬಿಟ್ಟು ಮುಂದೆ ಇದು ಬರುತ್ತೆ ಅಲಂಗಾರ ಅಂತೇಳಿ. ಅಲಂಗಾರ ಬಿಟ್ಟು ಮುಂದಕ್ಕೆ ಹೋದರೆ, ಯಾಕಂದರೆ ಕಾರ್ಕಳ ರೋಡಲ್ಲಿ ಅಲ್ಲೊಂದು ಫ್ಯಾಕ್ಟ್ರಿ ಇದೆ, ಎಸ್ ಕೆ ಫ್ಯಾಕ್ಟ್ರಿ ಪಕ್ಕದಲ್ಲಿ ಎರಡು ಫ್ಯಾಕ್ಟ್ರಿ ಇರೋದಿಲ್ಲಿ. ಎರಡು ಅಣ್ತಮ್ಮದ್ರದಂತೆ ಫ್ಯಾಕ್ಟ್ರಿ ಇದು. ಸ್ಟಾರ್ಟಿಂಗು ಒಬ್ಬರೇ ಓಪನ್ ಮಾಡಿದ್ರಂತೆ, ಇವಾಗ ಅಣ್ತಮ್ಮದ್ರು ಬೇರೆಯಾಗಿ ಇವರು ಒಂದು ಓಪನ್ ಮಾಡಿದ್ದಾರೆ. ಹೆಸರು ಎರಡು ಒಂದೇ. ಇದು ಬಂದು ಫೈನ್ ಇಯರ್ ಇಂಜಿನಿಯರಿಂಗ್ ಅಂತೇಳಿ, ಅಲ್ಲ ಸಾರಿ ಫೈನ್ ಇಯರ್ ಇಂಡಸ್ಟ್ರೀಸ್ ಅಂತೇಳಿ ಇದು. ಇನ್ನೊಂದು ಬಂದ್ಬಿಟ್ಟು ಫೈನರ್ ವೆಲ್ಟೆಚ್ ಅಂತೇಳಿ. ನೋಡಿ ಇಲ್ಲೇ ಲೆಫ್ಟ್ ಸೈಡ್ಗೆ ಹಾಕೋಬೇಕು ಫ್ಯಾಕ್ಟ್ರಿ ಇರೋದು. ನೋಡಿ ಇಲ್ಲಿ ಕ್ಲೀನಾಗಿ ಸೈಡ್ಗೆ ಹಾಕೊಂಬಿಟ್ರೆ ಅವ್ರು ಬಂದು ಇಲ್ಲಿಂದ ಒಂದು ಅರ್ಧ
ಒಂದು ಕಿಲೋಮೀಟ್ರಲ್ಲಿ ವೇಬ್ರಿಡ್ಜ್ ಐತೆ, ಅಲ್ಲಿ ತೂಕ ಮಾಡ್ಕೊಂಬರ್ಬೇಕು ಹೋಗಿ. ಅರ್ಧ ಒಂದು ಕಿಲೋಮೀಟ್ರಲ್ಲಿ ವೇಬ್ರಿಡ್ಜಲ್ಲಿ ಹೋಗಿ ತೂಕ ಮಾಡ್ಕೊಬಂದರೆ ಖಾಲಿ ಮಾಡಿಬಿಡ್ತಾರೆ. ಬನ್ನಿ, ಆರಾಮಾಗಿ ಬಂದು ನಿಲ್ಸಿದ್ವಿ ಪಾಯಿಂಟಿಗೆ ಲಾಸ್ಟಿಗೆ. ಇವಾಗ ಅವ್ರು ಬರೋವರೆಗೂ ಒನ್ ಅವರ್ ಆರಾಮಾಗಿ ರೆಸ್ಟ್ ತಗೊಳ್ಳೋಣ. ಇನ್ನೂ ಒನ್ ಅವರ್ ಟೈಮ್ ಐತೆ, ರೆಸ್ಟ್ ತಗೊಂಡು ಅವ್ರು ಬಂದಮೇಲೆ ಎದ್ದು ಹೊರಡೋಣ.
ಗಾಡಿ ಮಾತ್ರ ಬೇಗನೆ ಗಾಡಿ ಖಾಲಿ ಆಯಿತು. ಟೈಮು ಎಷ್ಟಪ್ಪ, ಟೈಮು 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 ಹನ್ನೊಂದು ಗಂಟೆ ಗಾಡಿ ಖಾಲಿ ಆಯಿತು. ಇನ್ನೇನು ಹೋಯ್ತಾ ಇರೋದೆ, ತೂಕ ಮಾಡೋದು ಹೋಯ್ತಾ ಇರೋದು ಅಷ್ಟೇ, ಜಾಸ್ತಿ ಹೊತ್ತೇನು ಕಾಯಂಗೇನಿಲ್ಲ. ಸಿರಾಗ್ ಲೋಡು ಗೇಟ್ ಪಾಸ್ ಎಲ್ಲ ಮಾಡ್ತಾವ್ರೆ, ಗೇಟ್ ಪಾಸ್ ಎಲ್ಲ ಆಗ್ತೈತೆ. ಗೇಟ್ ಪಾಸ್ ಮಾಡ್ಕೊಂಡು ಸೀದಾ ಲೋಡ್ ಮಾಡ್ಸ್ಕೊಳ್ಳೋದು ಅಷ್ಟೇ ಕೆಲಸ. ನಾವು ಹೋಗೋದೇ ಲೇಟು. ಬನ್ನಿ, ಇವ್ರು ಇನ್ನೂ ಎಲ್ಲಪ್ಪ ಒಬ್ಬರು ಬರಲಿಲ್ಲ. ಅವ್ರು ಟೂ ವೀಲರಲ್ಲಿ ಬರ್ತಾರೆ ತೂಕ ಮಾಡ್ಸೋಕ್ಕೆ. ಅವ್ರು ಬಂದು ತೂಕ ಮಾಡಿಸ್ಬಿಟ್ರೆ ಹೋಯ್ತಾ ಇರೋದಷ್ಟೇ ಕೆಲಸ. ಬಾಡಿಗೆ ಗೀಡಿಗೆ ಎಲ್ಲ ಅಕೌಂಟು ರಿಸಿಪ್ಟ್ ಪಸಿಪ್ಟ್ ಏನೂ ಇಲ್ಲ. ತೂಕ ಮಾಡೋದು, ತೂಕ ಓಕೆ ಅಂದರೆ ಮುಗ್ದೋಯ್ತು, ಹೋಯ್ತಾ ಇರೋದಷ್ಟೇ ಕೆಲಸ ನಮ್ಮದು. ಎರಡೆರಡು ಕಡೆ ತೂಕ ಮಾಡಿಸ್ತಾರೆ, ಅದೊಂದು ಬೇಜಾರು, ಏನು ಮಾಡೋಕ್ಕಾಗಲ್ಲ. ಒಂದೊಂದ್ಸಲ ಕಾಟ ಡಿಫ್ರೆನ್ಸ್ ಬರುತ್ತೆ ಅಂತೇಳಿ ಎರಡೆರಡು ಕಡೆ ತೂಕ ಮಾಡಿಸ್ತಾರೆ. ಮಾಡಿದ್ರೆ ಆಯಿತು. ಬನ್ನಿ, ಒಟ್ಟಿನಲ್ಲಿ ಮೂಡುಬಿದ್ರೆ ತುಂಬ್ಕೊಬಂದ್ರೆ ಈ ಒಂದು ಖುಷಿ ಏನಪ್ಪ ಅಂದ್ರೆ ನೋಡಿ, ಹನ್ನೊಂದು ಗಂಟೆಗೆಲ್ಲ ಗಾಡಿ ಖಾಲಿ. ಬೆಳಗ್ಗೆ ಬೇಗ ಬೇಗನೆ ಬಂದರೆ ಹನ್ನೊಂದು ಗಂಟೆಗೆಲ್ಲ ಗಾಡಿ ಖಾಲಿ ಆಗುತ್ತೆ. ಖಾಲಿ ಮಾಡಿ ಲೋಡ್ ಮಾಡ್ಬೋದು, ಅದೊಂದು ಖುಷಿ ಇಲ್ಲಿ ಮೂಡುಬಿದ್ರೆ ಬಂದರೆ. ಎಲ್ಲಪ್ಪ ಬರಲೇ ಇಲ್ಲ, ಬರ್ರೋಣ ಬರ್ರಿ. ಸರಿ ಬನ್ನಿ, ಅವ್ರನ್ನೂ ಬಂದಿಲ್ಲ, ಇನ್ನೊಂದು ಐದು ನಿಮಿಷ ಬರ್ಬೋದು. ಹೋಗಿ ತೂಕ ಗಿಕ ಮಾಡಿಸ್ಕೊಂಡು ಇಲ್ಲಿಂದ ಮಂಗ್ಳೂರು ಕಡೆ ಪಯಣ ರೈಟ್ ಅಂತಿರೋಣ. ಲೋಡ್ ರೆಡಿ ಇದೆ, ಗೇಟ್ ಪಾಸ್ ಎಲ್ಲ ಆಲ್ಮೋಸ್ಟ್ ಆಲ್ ಆಗಿರಬೇಕು ಅನ್ಕೊಂಡಿದ್ದೀನಿ. ಲೋಡ್ ಮಾಡ್ಕೊಂಡು ಆದಷ್ಟು ಬೇಗ ಬಿಟ್ಬಿಡೋಣ. ಗಾಡಿ ಅಂತೂ ಇಂತೂ ಲೋಡ್ ಆಗಿ ಬಂತು. ಇಲ್ಲಿ ಫ್ಯಾಕ್ಟ್ರಿಲಿ ಏನು ಮಾಡಿದಾರೆ ನೋಡಿ, ನೋಡಿ ಎದುರುಗಡೆ ಗೇಟೆ ಎಲ್ಲ ಮುರಿದಾಕ್ಬಿಟ್ಟಿದ್ದಾರೆ ನೋಡಿದ್ರ. ಒಂದು ತಿಂಗಳಾಯ್ತು ನಾನು ಈ ಕಡೆ ಬಂದು, ಒಂದು ಒಂದೂವರೆ ತಿಂಗಳು ಎಲ್ಲ ಮುರಿದಾಕ್ ಚೇಂಜು. ಇಲ್ಲಿ ಗಾಡಿ ಆಚೆ ಬರೋದಷ್ಟೇ, ಆಚೆ ಬರೋದಷ್ಟೇ ಇಲ್ಲಿ ಗಾಡಿ. ಒಳಗೆ ಹೋಗೋದಲ್ಲ, ಅಲ್ಲಿ ಮೇನ್ ಗೇಟಿಂದ ಒಳಗೆ ಹೋಗೋದಂತೆ. ಮೇನ್ ಗೇಟಿಂದ ಒಳಗೋಗಿ ಈ ಗೇಟಲ್ಲಿ ಆಚೆ ಬರೋದು ದೊಡ್ಡ ಸಮಸ್ಯೆ. ಡ್ರೈವರ್ಗಳು ಕುತ್ಕೊಳ್ಳೋಕೆ ಜಾಗ ಇಲ್ಲ ನೋಡಿ. ಇಲ್ಲಿ ಕುತ್ಕೊಳ್ಳೋಕೆ ಜಾಗ ಇತ್ತು, ಇಲ್ಲೂ ತಂತಿ ಹಾಕ್ಬಿಟ್ಟಾರೆ ಆ ರೈಲ್ವೆ ಟ್ರ್ಯಾಕ್ ಮೇಲೆ. ನೋಡಿದ್ರ ನೋಡಿಲಿ, ತಂತಿ ಹಾಕ್ಬಿಟ್ಟು ಏಕ ಯಾರು ಕುತ್ಕೊಳ್ಳಂಗಿಲ್ಲ ಆ ಥರ ಮಾಡ್ಬಿಟ್ಟಾರೆ.
ಹೋ, ದೊಡ್ಡ ಸಮಸ್ಯೆ ಅಂದರೆ ಸಮಸ್ಯೆಪ್ಪ, ಭಾಳ ಬೇಜಾರಾಗ್ಬಿಡ್ತದೆ. ಕುತ್ಕೊಳ್ಳೋಕೆ ಜಾಗ ಇಲ್ಲ, ಏನಿಲ್ಲ, ಬಿಸಿಲು ಸೆಕೆ ನೋಡಿ. ಸೊ ಡ್ರೈವರ್ಗಳಿಗೆ ಒಂದು ಚೂರು ಇದೇ ಇಲ್ಲ ಮಂಗಳೂರು ಹಾರ್ಬರಲ್ಲಿ. ಎಲ್ಲಿ ಕುತ್ಕೋತೀವಿ ಬಿಸಿಲಲ್ಲಿ? ಒಂದು ಕರೆಕ್ಟಾದ ರೂಮ್ ಇಲ್ಲ, ಏನಿಲ್ಲ. ಗಾಡಿ ನೋಡ್ರೆ ಆ ಗೇಟಲ್ಲಿ ಕೊಟ್ಟು ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರ್ಬೇಕು, ಇಲ್ಲ ಆಟೋದಲ್ಲಿ ಬರಬೇಕು, ಆಟೋದಲ್ಲಿ ಬರಬೇಕು. ಯಾ ಸೊ ಯಾಕಪ್ಪ ಅನ್ಸ್ಬಿಡತ್ತೆ. ಮುಂಚೆ ಇದೇ ಗೇಟಲ್ಲಿ ಇಲ್ಲೇ ಕೊಟ್ಟು ಇಲ್ಲೇ ಎಲ್ಲರೂ ಕುತ್ಕೊಂಡ್ಬಿಡ್ತಿದ್ವಿ ಬೀಚ್ ಬೀಚ್ಗೆಲ್ಲ ಹೋಗಿ. ಈಗ ಆ ರೂಲ್ಸ್ ಚೇಂಜ್ ಆಗ್ಬಿಡೈತೆ. ಈ ಗೇಟನ್ನು ರೆಡಿ ಮಾಡ್ತಾವ್ರಂತೆ, ಏನೋ ಪ್ರಾಬ್ಲಮ್ಮು ಏನೋ ರೆಡಿ ಮಾಡ್ತಾರಂತೆ. ಅದಕ್ಕೆ ಮೇನ್ ಗೇಟ್ ಅಲ್ಲಿ ಕೊಟ್ಟು ಗಾಡಿ ಇಲ್ಲಿ ಬಂದು ನಾವು ನಿಂತ್ಕೋಬೇಕು, ಗಾಡಿ ಇಲ್ಲಿ ಆಚೆ ಬರುತ್ತೆ. ಸವಾಸ ರೂಲ್ಸ್ ಬೇಡಪ್ಪ. ಸೊ ಭಾಳ ಬೇಜಾರಾಗ್ಬಿಡುತ್ತೆ ಈ ಇರೋ ಬಿಸಿಲಿಗೂ ಅದಕ್ಕೂ. ಜ್ಯೂಸ್ ಕುಡ್ದು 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 ಸಾಕಾಗ್ಬಿಡುತ್ತೆ. ಎಷ್ಟು ಜ್ಯೂಸ್ ಕುಡಿದ್ರು ಸಮಾಧಾನ ಆಗ್ತಾ ಇಲ್ಲ, ಅಷ್ಟು ಜ್ಯೂಸ್ ಕುಡ್ದಿದ್ವಿ. ತಣ್ಣಗಂತೂ ಆಗಲ್ಲ ಅಂತೈತೆ. ಬನ್ನಿ ಹೋಗೋಣ. ಫಸ್ಟು ಸೀಲ್ ಹಾಕ್ಸ್ಬೇಕು. ಸಿರಾದಂದ್ರೆ ಮೈನ್ ಸೀಲ್ ಹಾಕ್ಸ್ತಾರೆ. ಸೀಲ್ ಹಾಕೊಂಡು ಇನ್ನು ಬಿಲ್ ಬರೋದು ಒಂದು ಅರ್ಧ ಗಂಟೆ ಆಗ್ಬೋದು, ಬಿಟ್ಬಿಡೋಣ. ಇನ್ನೇನು ಬಿಸಿಲು ಕಡಿಮೆ ಐತೆ, ಟೈಮ್ ಆಲೇ ನಾಲ್ಕು ಮುಕ್ಕಾಲು, ಐದುವರೆ ಆಗುತ್ತೆ. ಸೀಲ್ಗಿಲೆಲ್ಲ ಹಾಕಿ ಬಿಲ್ ಬಂದು ಡೀಸೆಲ್ ಗಿಸೆಲ್ ಎಲ್ಲ ಹಾಕೊಂಡ್ಬಿಡೋಷ್ಟೊತ್ತಿಗೆ ಐದುವರೆ ಆಗುತ್ತೆ. ಆರಾಮಾಗಿ ಬಿಟ್ಬಿಡೋಣ. ಬೆಳಕರೆ ಎಷ್ಟೊತ್ತಿಗೆ ಹೋಗಿ ಸೀರಿಯಲ್ ಹಾಕಿದ್ರೆ ಸ್ವಲ್ಪ ಬೇಗ ಖಾಲಿ ಆದರೆ ಬಿಟ್ಬಿಟ್ಟು ಹಬ್ಬಕ್ಕೆ ಹೋಗೋದು. ಅಲ್ಲೇ ನಿಲ್ಸ್ಬಿಟ್ಟು ಹೋಗೋದಾ ಇಲ್ಲ ಬೆಂಗಳೂರು ತರೋದ ಅಂತ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕಂತೂ ಸೀಲ್ ಹಾಕಕ್ಕೆ ಹೋಗೋಣ. ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಬಂದಾಗೆಲ್ಲ ಗಾಡಿಗಳು ರಾಶಿ ರಾಶಿ ಗಾಡಿ ಇರೋದು, ಈಗ ಗಾಡಿಗಳೇ ಇಲ್ಲ. ನೋಡಿದ್ರ, ಏಕ ಗಾಡಿ ಇರೋದು, ಗಾಡಿಗಳೇ ಇಲ್ಲ ಈಗ. ಎಲ್ಲ ಖಾಲಿ ಬಿದ್ದೆ, ರೋಡ್ ರೋಡೇ ಖಾಲಿ ಖಾಲಿ, ಎಲ್ಲ ರೋಡು ಖಾಲಿ ಖಾಲಿ. ಹಾ, ಅಲ್ಲಿ ಹೋಗಿ ಫಸ್ಟು ಅಲ್ಲೋಗಿ ಮತ್ತೆ ಇನ್ನೊಂದು ಅಲ್ಲಿ ಇನ್ನೊಂದು ಕೋಲ್ಡ್ ಡ್ರಿಂಕ್ಸ್ ಕುಡಿದ್ಬಿಟ್ಟು ಸೀಲ್ ಹಾಕೋದು. ಜಿ ಸಿ ಬರ್ಬೇಕಂತೆ, ಜಿ ಸಿ ತಗೊಬಂದ್ರೆ ಅಂತ ಸೀಲ್ ಹಾಕೋದು ಸಿರಾದು. ಹೊಸಪೇಟೆದಾದ್ರೆ ಮಾಮೂಲಿ ಡೈರೆಕ್ಟ್ ಸೀಲ್ ಹಾಕ್ಬಿಡ್ತಾರೆ, ಇದು ಜಿ ಸಿ ಬಂದರೆ ಮಾತ್ರ ಅಂತ ಸೀಲ್ ಹಾಕೋದು. ಈ ರೋಡಲ್ಲಿ ಖಾಲಿ ಆಯ್ತು ನೋಡಿ. ನೋಡಿ ಈ ರೋಡಲ್ಲಿ ಎರಡು ಇದೊಂದೇ ಗಾಡಿ ಇರೋದು, ಇದು ಬಿಟ್ಟರೆ ಗಾಡಿ ಖಾಲಿ ಖಾಲಿ. ಎಲ್ಲ ಹಬ್ಬ ಅಂತ ಊರಿಗೆ ಹೋಗ್ಬಿಟ್ಟಿದ್ದಾರೆ, ನಾವು ದುಡಿಯಕ್ಕೆ ಬಂದಿದ್ದೀವಿ. <laughs> ನಾಳೆ ಬೆಳಗ್ಗೆ ಹಬ್ಬ ಮಡಿಕೊಂಡು ಇವತ್ತಿನ್ನೂ ಗಾಡಿ ಓಡಿಸ್ತಾ ಇದ್ದೀವಿ. ಪರವಾಗಿಲ್ಲ, ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಮನೆಗೆ ಹೋಗಿ ಸೇರ್ಕೋಬೋದು. ನಾಳೆ ಮಧ್ಯಾಹ್ನ ಹಬ್ಬ ಮಾಡೋಣ, ನಾಡ್ದು ಹೊಸ್ತಡ್ಕು ಮಾಡೋಣ, ಆಮೇಲೆ ಮತ್ತೆ ಡ್ಯೂಟಿ. ರಜಾ ಅಂತೂ ಮಾಡಂಗಿಲ್ಲ, ಎರಡೇ ದಿನ, ನಾಳೆ ಅರ್ಧ ಹಾಫ್ ಡೇ, ನಾಡ್ದು ಒಂದು ದಿನ.
ಎರಡು ದಿನ ಇದ್ಬಿಟ್ಟು ಮತ್ತೆ ಡ್ಯೂಟಿಗೆ ಬರ್ಬೇಕು, ಇಲ್ಲಾಂದ್ರೆ ಆಗಲ್ಲ. ಹೆಂಗ ಹೋದ ತಿಂಗಳಲ್ಲಿ ಒಂದು ಸ್ವಲ್ಪ ಟ್ರಿಪ್ ಆಗಿತ್ತು, ಹೋದ ತಿಂಗಳಲ್ಲಿ ಟ್ರಿಪ್ ಆಗಿತ್ತು. ಈ ಒಂದನೇ ತಾರೀಕಿಂದ ಈ ಕಡೆ ಒಂದು ಸ್ವಲ್ಪ ಎಡವಟ್ ಮಾಡ್ತು, ಯಾಕೋ ಭಾಳ ಎಡವಟ್ ಮಾಡ್ಬಿಡ್ತು ಟ್ರಿಪ್ದು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಎಲ್ಲ ದಿವಸ ಬಿರಿಯಾನಿನೇ ಬೇಕು ಅಂದ್ರೆ ಆಗಲ್ಲ. ಒಂದು ದಿವಸ ಅನ್ನ ಸಾಂಬಾರು ತಿನ್ನಬೇಕು, ಒಂದೊಂದು ದಿವಸ ಉಪವಾಸನೂ ಇರಬೇಕು. ಆ ಥರ ಇದ್ದೇ ಇರ್ತವೆ. ನೋಡೋಣ, ಈ ಹೋದ ತಿಂಗಳು ಬಿರಿಯಾನಿ ತಿಂದು ಅಂತೇಳಿ ಈ ತಿಂಗಳು ಬಿರಿಯಾನಿನೇ ಬೇಕಂತ ಆಸೆ ಪಡಬಾರ್ದು. ಅದು ಅಲ್ಲದೆ ಈ ತಿಂಗಳು ನಮ್ಮದು ಯೂಟ್ಯೂಬ್ದು ಬೇರೆ ಅಮೌಂಟ್ ಬರೋದು ಚಾನ್ಸಸ್ ಐತೆ, ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಐತೆ ಈ ತಿಂಗಳಲ್ಲಿ. ಇಪ್ಪತ್ತನೇ ತಾರೀಕು ಮೊನ್ನೆ ಮೇಲ್ ಬಂದಿತ್ತು, ಇಪ್ಪತ್ತರಿಂದ ಇಪ್ಪತ್ತಾರನೇ ತಾರೀಕು ಒಳಗಾಗಿ ಅಮೌಂಟ್ ಬರುತ್ತೆ ಅಂತ ಹಾಕಿದ್ದಾರೆ. ಎಷ್ಟು ಬರುತ್ತೆ ಅನ್ನೋದು ಗೊತ್ತಿಲ್ಲ, ಬಂದಾಗ ನೋಡೋಣ. ಸದ್ಯಕ್ಕೆ ನಮ್ಮ ಆಫೀಸ್ನಾಗ ಹೋಗೋಣ, ಗಾಡಿ ನಿಲ್ಸೋಣ. ಇಲ್ಲೆಲ್ಲ ಸೀಲ್ ಹಾಕ್ತಾರೆ, ಸೀಲ್ ಹಾಕ್ಸ್ಕೊಂಬಿಟ್ಟು ಹೊರಡೋಣ. ಇಲ್ಲಿಗೆ ಸ್ವಲ್ಪ ಗಾಡಿ ಇದ್ದಾವೆ ನೋಡಿ, ಇಲ್ಲಿ ಸ್ವಲ್ಪ ಗಾಡಿಗಳಿದ್ದಾವೆ ನೋಡಿ, ಇಲ್ಲೆಲ್ಲ ಸ್ವಲ್ಪ ಗಾಡಿಗಳಿದ್ದಾವೆ. ಇವೆಲ್ಲ ಸೀಲ್ ಹಾಕ್ತಾ ಇರೋದು. ನಮ್ಮ ಸೀಲ್ ಬೇರೆ. ಓಹೋ, ಇಲ್ಲೂ ಗಾಡಿನೇ ಇಲ್ಲ. ಮೂರು ಗಾಡಿ ಇದ್ರಲ್ಲ ಈ ಲೈನ್ ನೋಡಿ, ಇಲ್ಲಿ ಖಾಲಿ ಬಿದ್ದೈತೆ ಅಲ್ಲಿವರೆಗೂ. ಬನ್ನಿ ತಿರುಗಿಸ್ಕೊ ಬಂದ್ಬಿಟ್ಟು ಇಲ್ಲಿ ಹಾಕ್ಬಿಡೋಣ ಗಾಡಿನ. ಗಾಡಿ ತಿರುಗಿಸ್ಕೊ ಬಂದು ಇಲ್ಲಿ ಹಾಕ್ಬಿಟ್ರೆ ಸೀಲ್ ಹಾಕೋನು ಇಲ್ಲೆಲ್ಲ ಕೂತಿರ್ತಾನೆ, ಬಂದು ಹಾಕ್ತಾನೆ. ಇಲ್ಲೆಲ್ಲ ಕೂತಿರ್ತಾನೆ, ಬಂದು ಹಾಕ್ತಾನೆ.